Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಶ್ರೀರಾಮ ನವಮಿ ಹಬ್ಬದ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡು ಇಲ್ಲಿಗೆ 1 ವೀಕ್ ಆಯಿತು ಹಬ್ಬ ಮುಗಿದು, ಬಟ್ ನಾನಿವತ್ತು ವಿಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಸೊ ನಮಗೂ ಒಂದಷ್ಟು ಪರ್ಸ್ನಲ್ ಕೆಲಸಗಳಿರುತ್ತೆ, ಅದ್ರ ಜೊತೆ ವಿಡಿಯೋ ಮಾಡಿ ಮಗುನ ನೋಡಿಕೊಂಡು ಮನೆ ಕೆಲಸ ಎಲ್ಲ ಮಾಡಿಕೊಂಡು ವಿಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಸೊ ಅರ್ಥ ಮಾಡ್ಕೊಳ್ತೀರಂತ ಅಂದ್ಕೊಳ್ತೀನಿ. ಆ್ಯಂಡ್ ಇಲ್ಲಿ ನನ್ನ ಮಗಳು ಹೆಲ್ಪ್ ಮಾಡ್ತಾ ಇದ್ದಾಳೆ. ಸೊ ಈರುಳ್ಳಿ ಹೆಚ್ಕೊಡ್ತಾ ಇದ್ದಾಳೆ. ನನ್ನ ಸಣ್ಣ ಮಗಳು ಇಲ್ಲಿ ಐಸ್ ಕ್ರೀಮ್ ತಿನ್ಕೊಂಡು ಮೂತಿ ನೋಡಿ ಹೆಂಗೆ ಮಾಡ್ಕೊಂಡಿದ್ದಾಳೆ ಅಂತ. ಸೊ ಹೀಗೆ ಮಕ್ಕಳಂದ್ರೇ ಇಷ್ಟೇ. ಈಗಿನ ಸ್ನಾನ ಮಾಡಿಸಿದ್ದೆ, ಆಲ್ರೆಡಿ ಬಟ್ಟೆ ಎಲ್ಲ ಗಲೀಜು ಮಾಡಿಕೊಂಡ್ಲು. ಆ್ಯಂಡ್ ಶ್ರೀರಾಮ ನವಮಿ ಆಗಿರೋದ್ರಿಂದ ಏನಾದರೂ ಅಡುಗೆ ಮಾಡೋಣ, ಅದ್ರ ಜೊತೆ ನಮ್ಮ ಮನೆಯವ್ರ ಬರ್ಡೇ ಕೂಡ ಇವತ್ತೇ. ಸೊ ಏನಾದರೂ ಸ್ಪೆಷಲಾಗಿ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನಿವತ್ತು ಜಾಮೂನ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಜಾಮೂನು ಕಂಪ್ಲೀಟಾಗೆಲ್ಲ ಆಯಿತು. ಆ್ಯಂಡ್ ಜಾಮೂನ್, ಮೊಸರನ್ನ, ಚಿತ್ರಾನ್ನ ಆ್ಯಂಡ್ ದೇವ್ರಿಗೋಸ್ಕರ ಏನದು ಕೋಸಂಬರಿ, ಪಾನಕ, ಮಜ್ಜಿಗೆ ಇದನ್ನೆಲ್ಲ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ಪಾಪ ನನ್ನ ಮಗಳು ಈರುಳ್ಳಿ ಹಚ್ಬಿಟ್ಟು ಕಣ್ಣು ಉರಿತೈತಮ್ಮ ಅಂತ ಹೇಳ್ಬಿಟ್ಟು ಅಂತ ಇದ್ಲು. ನಾನೇನಾದರೂ ಕೆಲಸ ಮಾಡ್ತಾಯಿದ್ರೆ ಬರ್ತಾಳೆ, ಅಮ್ಮ ಏನಾದರೂ ಹೆಲ್ಪ್ ಮಾಡಬೇಕಂತ ಅವಳೇ ಬಂದು ಮಾಡ್ತಾಳೆ. ಸೊ ಕ್ಯೂಟ್ ಅಂತಲೇ ಹೇಳ್ಬೋದು ಇವಳು. ಆ್ಯಂಡ್ ನಾನಿಲ್ಲಿ ಕಡಲೆಬೇಳೆ ವಡೆ ಮಾಡೋಣ ಅಂತ ಹೇಳ್ಬಿಟ್ಟು ಬೇಳೆನ ನೆನೆಸಿಟ್ಟಿದ್ದೆ, ಕಡಲೆಬೇಳೆ. ಈಗ ಅದನ್ನು ತರಿ ತರಿಯಾಗಿ ರುಬ್ಕೊಳ್ತೀನಿ. ಸೊ ಮಸಾಲೆ ವಡೆ ಆದರೂ ಮಾಡ್ಬೋದು, ಅಥವಾ ಮಾಮೂಲಿ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಸಬ್ಸಿಗೆ ಸೊಪ್ಪು ಇದನ್ನೆಲ್ಲ ಹಾಕ್ಬಿಟ್ಟು ಕೂಡ ಮಾಡ್ಬೋದು. ನಾನೇನು ಮಸಾಲೆ ವಡೆ ಮಾಡ್ತಾಯಿಲ್ಲ, ನಾರ್ಮಲಾಗೆ ಮಾಡ್ತಾಯಿದ್ದೀನಿ. ಮಸಾಲೆ ಅಂದರೆ ಅದಕ್ಕೆ ನಾವು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ರುಬ್ಬಿಟ್ಟು ಹಾಕುವಂಥದ್ದು. ಪಾಪು ಮಕ್ಕಳೆಲ್ಲ ತಿಂತಾರಲ್ಲ, ಹಾಗಾಗಿ ನಾನು ಏನಾದರೂ ಜಾಸ್ತಿ ಸ್ಪೈಸೀಸ್ ಏನೂ ಹಾಕ್ತಾಯಿಲ್ಲ. ಜಸ್ಟ್ ಈರುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸಬ್ಸಿಗೆ ಸೊಪ್ಪು, ಕರಿಬೇವು, ಕೊತ್ತಂಬರಿ ಸೊಪ್ಪು ಇದನ್ನು ಎಲ್ಲ ಸಣ್ಣಗೆ ಹಚ್ಚಿಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಇವಾಗ ನಾನು ಇದನ್ನು ಬೇಳೆ ಏನು ನೆನೆಸಿಟ್ಟಿದ್ನೋ ಅದನ್ನ ರುಬ್ಕೊಂಡಿದ್ದೀನಿ. ಇಲ್ಲಿ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಈ ಕಡೆ ನಾನಿಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ, ಕರಿಬೇವು, ಸಬ್ಸಿಗೆ ಸೊಪ್ಪು, ಈರುಳ್ಳಿ ಇದನ್ನು ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಜೀರಿಗೆ ಹಾಕ್ಬಿಟ್ಟು ನಾನು ಇದನ್ನು ನೀಟಾಗಿ ಕಲಸಿ ಇಡ್ತೀನಿ. ಅದಾದಮೇಲೆ ಎಣ್ಣೆಗೆ ಹಾಕಿದರೆ ಆಯಿತು. ಆ್ಯಂಡ್ ಅದು ಎಲ್ಲ ವೀಡಿಯೋ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಮಕ್ಕಳನ್ನ ನೋಡ್ಕೊಳ್ಳೋದಂದರೆ is not easy. But ಎಲ್ರಿಗೂ ವೀಡಿಯೋ ಮಾಡಿ ಯೂಟ್ಯೂಬರ್ಗೆ ಗೊತ್ತಿರುತ್ತೆ ಏನು ಹಿಂಗೆ ಅಂತ. ಬಟ್ ಸುಮ್ಮ ಸುಮ್ಮನೆ ಮಾತಾಡೋರಿಗೆಲ್ಲ ಗೊತ್ತಿರಲ್ಲ.
ಏನು ಮಾಡೋದಕ್ಕಾಗೋದಿಲ್ಲ. ಸೊ ಇದೆಲ್ಲ ಆಯಿತು, ಮಿಕ್ಸ್ ಮಾಡಿ ಈಗ ಕಲಿಸ್ತಾ ಇದ್ದೀನಿ. ಕಲಿಸ್ಬಿಟ್ಟು ಈಗ ಎಣ್ಣೆಗೆ ಬಿಡಬೇಕು. ಆ್ಯಂಡ್ ಇವತ್ತೇ ನಮ್ಮ ಮನೆಯವ್ರ ಬರ್ಡೇ ಆಗಿರೋದ್ರಿಂದ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಜನ ವಾಟ್ಸಪ್ಪಲ್ಲಿ, ಇನ್ಸ್ಟಾದಲ್ಲಿ, ಫೇಸ್ಬುಕ್ಕಲ್ಲಿ ವಿಶಸ್ ಕಳಿಸಿದ್ರಿ. ಸೊ ಇದೇ ವಿಶಸ್ಸು ಕೊನೆವರೆಗೂ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಆ್ಯಂಡ್ ಈ ಕಡೆ ಎಲ್ಲ ಕಲಸಿಟ್ಟಿದ್ದಾಯಿತು. ಆ್ಯಂಡ್ ಈ ಕಡೆ ಎಲ್ಲ ಡ್ರೈ ಮಾಡಿ, ಅಂದರೆ ಎಣ್ಣೆಗೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಲೇಟ್ ಆಯಿತು, 1 ವೀಕ್ ಆಯಿತು. ಸೊ ಕ್ಷಮೆ ಇರಲಿ. ಹಾಗೆ ಇಲ್ಲಿ ಕೋಸಂಬರಿಗೆ ನಾನು ಮೆಣಸು ಕುಟ್ಬಿಟ್ಟು ಹಾಕ್ತಿದ್ದೀನಿ. ಇದನ್ನು ಹಾಕೋದ್ರಿಂದ ತುಂಬ ಟೇಸ್ಟ್ ಕೊಡುತ್ತೆ, ಒಳ್ಳೆಯದು ಕೂಡ. ಸೊ ಡೈಜೆಷನ್ಗೂ ಹೆಲ್ಪ್ ಆಗುತ್ತೆ. ಸೊ ಇದು ನಾನು ನಮ್ಮ ಅಕ್ಕನಿಂದ ತಿಳ್ಕೊಂಡಿದ್ದು, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಕೋಸಂಬರಿಗೆ ಮೆಣಸನ್ನ ಚೆನ್ನಾಗಿ ಜಜ್ಜಿಬಿಟ್ಟು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಇರುತ್ತೆ. ಆ್ಯಂಡ್ ನಾನಿಲ್ಲಿ ಜಾಮೂನ್ ಮಾಡೋಕ್ಕೋಗಿ ಡ್ರೈ ಜಾಮೂನ್ ಆಯಿತು. ಸೊ it's okay, ಎರಡೂ ಒಂದೇ ಟೇಸ್ಟ್ ಕೊಡುತ್ತೆ. ಆ್ಯಂಡ್ ಈ ಕಡೆ ವಡೆ, ಕಡಲೆಬೇಳೆ ವಡೆ ಕೂಡ ರೆಡಿ ಆಯಿತು. ಆ್ಯಂಡ್ ನಮ್ಮ ಮನೆಯವ್ರಿಗೆ ಚಿತ್ರಾನ್ನ ಅಂದರೆ ಹೆವಿ ಇಷ್ಟ. ಚಿತ್ರಾನ್ನ ಕೂಡ ಮಾಡಿದ್ದೀನಿ, ಗೊಜ್ಜು. ಈ ಕಡೆ ಪಾನಕ, ಆಮೇಲೆ ಹೆಸರುಬೇಳೆ, ಈ ಕಡೆ ಗೊಜ್ಜು ಮಾಡಿಟ್ಟಿದ್ದೀನಿ. ಅವ್ರು ಬಂದು ಗಾಡಿಗೆ ಹೋಗಿದ್ದಾರೆ, ಬಂದ ತಕ್ಷಣವೇ ಎಲ್ಲ ಕೊಡೋಣ ಅಂತೇಳ್ಬಿಟ್ಟು ಈ ಕಡೆ ಮೊಸರನ್ನಕ್ಕೆ ಒಗ್ಗರಣೆ ರೆಡಿ ಮಾಡಿದ್ದೀನಿ. ಆ್ಯಂಡ್ ಈ ಕಡೆ ಜಾಮೂನ್, ಕಡಲೆಬೇಳೆ ವಡೆ, ಹೆಸರುಬೇಳೆ, ಹಾಗೆ ಮೊಸರನ್ನ ಆ್ಯಂಡ್ ಚಿತ್ರಾನ್ನಕ್ಕೆ ಈಗ ಕಲಿಸ್ಬೇಕು. ಸೊ ಅವರು ಗಾಡಿಯಿಂದ ಬಂದಿದ್ದಾರೆ. ಆ್ಯಂಡ್ ಮಜ್ಜಿಗೆ ಕೂಡ ಮಾಡಿದ್ದೀನಿ. ಇಷ್ಟು ಮಾಡಿದ್ದೀನಿ. ನಮ್ಮ ಮನೆಯವ್ರಿಗೆ ಜಾಮೂನು ಹಾಗೆ ಚಿತ್ರಾನ್ನ, ವಡೆ ಮಾಡಿದ್ದೀನಿ. ದೇವ್ರಿಗೋಸ್ಕರ, ನೈವೇದ್ಯಕ್ಕೋಸ್ಕರ ಕೋಸಂಬರಿ, ಮಜ್ಜಿಗೆ ಆ್ಯಂಡ್ ಪಾನಕ ಮಾಡಿದ್ದೀನಿ. ಸೊ ಅವರಿವಾಗ ಸ್ನಾನ ಮಾಡಿಕೊಂಡು ಬರ್ತಾರೆ. ಅಷ್ಟರಲ್ಲಿ ನಾನೆಲ್ಲ ರೆಡಿ ಮಾಡಿಟ್ಟೆ. ಅದಾದಮೇಲೆ ನಾನಿಲ್ಲಿ ಪೂಜೆ ಎಲ್ಲ ಮಾಡಿದೆ, ನೆಮ್ಮದಿಯಾಗಿ ಪೂಜೆ ಆಯಿತು. ನೈವೇದ್ಯಕ್ಕೆ ಜಾಮೂನ್, ಹೆಸರುಬೇಳೆ, ಮಜ್ಜಿಗೆ, ಪಾನಕ ಇಟ್ಟಿದ್ದೀನಿ. ಆ್ಯಂಡ್ ಮನೆಗೆ ಏನಪ್ಪ ಅಂತಂದರೆ ಫಸ್ಟು ಪೂಜೆ ಆಗಿಬಿಡ್ಬೇಕು. ಪೂಜೆ ಆದರೆ ನೆಮ್ಮದಿ ಒಂಥರ. ಸೊ ಪೂಜೆ ಎಲ್ಲ ಆಯಿತು. ಆ್ಯಂಡ್ ಈ ಕಡೆ ನಮ್ಮ ಮನೆಯವ್ರಿಗೆ ಕೊಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಸರ್ವ್ ಮಾಡಿ ಇಟ್ಟಿದ್ದೀನಿ. ಅವರಂತೂ ತುಂಬ ಖುಷಿನೇ ಪಟ್ಟರು, ಏನೆಲ್ಲ ಇಷ್ಟೊಂದು ಮಾಡಿಬಿಟ್ಟಿದ್ಯಾ ಇವತ್ತು ಅಂತ. ಅದು ಅವರಿಗೆ ಚಿತ್ರಾನ್ನ ಅಂದರೆ ಎಕ್ಸ್ಪೆಷಲಿ ತುಂಬಾ ಇಷ್ಟ. ಡೈಲಿ ಚಿತ್ರಾನ್ನ ಕೊಟ್ರು ಬೇಜಾರಾಗಲ್ಲ, ತಿಂತಾರೆ. ಈಗ ಊಟ ಮಾಡ್ತಾಯಿದ್ದಾರೆ. ಅವರು ಕೂಡ ಸ್ನಾನ ಮಾಡಿ ಪೂಜೆ ಮಾಡಿ ಊಟ ಮಾಡ್ತಾಯಿದ್ದಾರೆ. ಆ್ಯಂಡ್ ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ನೋಡಬೇಕು. ಆ್ಯಂಡ್ ಜಾಸ್ತಿ ಗ್ರ್ಯಾಂಡಾಗಿ ಏನು ಬರ್ಡೇ ಸೆಲೆಬ್ರೇಷನ್ ಇಲ್ಲ, ಜಸ್ಟ್ ಒಂದು ಕೇಕ್ ಕಟ್ಟಿಂಗ್ ಇರುತ್ತೆ ಅಷ್ಟೇ.
ಓಹೋ, ಲೈಟ್ ಹೋಗ್ಬಿಡ್ತು. ಮೊದಲು ಹಳೆ ಮಷಿನ್ ಬಂದಾಗುತ್ತೆ, ಆಮೇಲೆ ಸೊಳ್ಳೆ ದೆಸೆಯಿಂದ ಮಗು ಎದ್ದೇಳುತ್ತೆ.
ಮುಟ್ಟಂಗಿಲ್ಲ ಏನು? ಬಾ.
ಓಯ್, ಕೈ ಮುಗಿ. ತಿರುಗಿ ಈ ಕಡೆ. ಇಲ್ಲಿ, ಏ, ಮುಟ್ಟಂಗಿಲ್ಲ, ಬಾ ಈ ಕಡೆ. ಇಲ್ಲಡ. ಏಯ್.
ಹ್ಞೂ, ಇಟ್ಕೋ. ಕೈ ಮುಗಿ, ಕೈ ಮುಗಿ ಪಾಪ.
ಕೈ ಮುಗಿ, ಕೈ ಮುಗಿ, ಕೈ ಮುಗಿ, ಕೈ ಮುಗಿ.
ಇಲ್ಲಿ ಇಲ್ಲಿ.
ಇದೆ.
Birthday to you. Happy birthday to you. Happy birthday to you, Kariya. Happy birthday to you.
ನೀನು ತಿನ್ಸಲ್ಲ, ನೀನು ತಿನ್ಸಲ್ಲ ನೀನು?
ಹಂಗೆ ತಿನ್ಸಾಗ ನೀನು ಅಪ್ಪಗಿನ ಪಾಪ.
ತಿನ್ನು.
ಹಾಂ.
ಸಾಕು, ತಿನ್ನು.
ಹಾಂ, ತಂದ್ವಿ.
ಸುಮ್ಮನೆ ಇರ್ತ.
ಪಾಟ್ರೆ ಇಟ್ಟಿದ್ರೇನ?
ಅನ್ನ ನೋಡ.
ಬಾರಮ್ಮ ನೀನು. ಹಾಂ.
ನಡಿ.
ತಡಿ ತಡಿ ಅಕ್ಕ, ನೀನಿಲ್ಲಿ ಬಾಯ್.
ಹಾಂ,
ನೀನ್ ನಿಂತ್ಕೊ ಅಲ್ಲಿ.
ಏ,
ಅಲ್ಲಿ ನಿಂತ್ಕ, ನಾನು
ನೀನು ಬಾಯ್ ಇಲ್ಲ ಅಂತ ಹೇಳಿದ್ದು.
ಹೋಗಮರ.
ಅಜ್ಜೆ.
ಏ ವಾರ ನೀನು ಇಲ್ಲಿ.
ಪಟ್ನ ಹಚ್ಚು.
ವಿಡಿಯೋ ಮಾಡ್ಲಾ ಫೋಟೋನಾ?
ಮಾಡಿ, ವಿಡಿಯೋ ಮಾಡಿ.
ವಿಡಿಯೋ ಮಾಡು, ವಿಡಿಯೋ ಮಾಡು.
ಇರು, ಇರು, ಸ್ವಲ್ಪ
ಎರಡು ಮಾಡ್ರಿ.
ಮುಖ ದೂರ ಇಡು.
Happy birthday to
ತಿಂಚ ಎಲ್ಲರೂ ತಿಂಚ ಮಂಜನಿಗೆ.
ಈ ಕಡೆ ಬಾಯಲ್ಲಿ.
ನಾನು
ಫಸ್ಟ್ ಫೋಟೋ ತೆಗ್ದು ನೀನ್ ತಿನ್ಸದ್ ಬಿಡು, ಫಸ್ಟ್ ಫೋಟೋ ತೆಗ್ಸಷ್ಟೇ. ತಿನ್ಸದೆಲ್ಲ ಬಿಟ್ಟು ಫೋಟೋ ತೆಗ್ದು.
ಏ, ಇಲ್ಲಿ ನೋಡಿ, ತಿನ್ನು. ಏ, ಕಣ್ ಬಿಡಲಿ ಕಾವ, ಕಣ್ ಸ್ವಲ್ಪ ಬರ್ದ ಬಿಡು.
ಹಾಂ.
ನೆಕ್ಸ್ಟ್.
ಕಣ್ಣು ಮುಚ್ಚ.
ಅವನೇ ಕೊಡ್ತಾನೆ ಏನ್ ಬೇಕು ಅಂತ. ನೀನೇನು ನೀನ್ ಸೆಲೆಕ್ಟ್ ಮಾಡಂಗಿಲ್ಲ, ಅವ್ನು ಸೆಲೆಕ್ಟ್ ಮಾಡ್ತಾನೆ.
ಈ ಚಾಕ್ಲೇಟ್ ತಿನ್ನಿ ಫಸ್ಟ್, ಆಮೇಲೆ ಕೇಕ್ ತಿನ್ನು. ಸಾಕಾ?
ಅಪ್ಪ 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 ಅಪ್ಪ.
ಸರಿ.
ಇನ್ನು ಬಿಟ್ಟಿಲ್ಲ ಹುಡುಗರು ಚಾಕ್ಲೇಟ್.
ಫೋಟೋ ಫೋಟೋ ತೆಗಿ.
I I I.
ಗಿಲೆ ಗಿಲೆ ಬಾಯಿಲ್ಲ ಮಕ್ಕಳ ಮನೆ ಹತ್ರ ಸ್ವಾಮಿ ಬರ್ತಾರೆ, ಕೇಕ್ ಕಟ್ ಮಾಡ್ತಾರೆ.
ಏ, ನಿಂಗೆ ನಾಶ ನಿನಗೆ
ಈ ಕಡೆ ಬಾ ಸ್ವಲ್ಪ. ಸೆಂಟ್ರಿಗೆ ಬರ್ರಿ. ಹಾ.
ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ. ಸೊ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನನ್ನ ತಮ್ಮ, ತಮ್ಮನ ಫ್ರೆಂಡ್ಸ್ ಎಲ್ಲ ಬಂದರು, ಅವರು ಕೂಡ ಕೇಕ್ ಕಟ್ಟಿಂಗ್ ಮಾಡಿದರು. ಸೊ ಒಂಥರ ಸ್ಪೆಷಲಾಗಿ ಚೆನ್ನಾಗಿತ್ತು ಇವತ್ತಿನ ಡೇ. ಆ್ಯಂಡ್ ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ bye, take care, lots of love, thanks for watching.